ಜಾತಿ ಗಣತಿ ಗಣಿತದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಗೆಸ್ಟ್ಗಳನ್ನ ನಾನು welcome ಮಾಡ್ಕೊಳ್ತೀನಿ. ಇವತ್ತಿನ ಜಾತಿ ಗಣತಿ ಸ್ವೀಕಾರದ ಹಿನ್ನೆಲೆ ಅಂತ ಗಮನಿಸೋದಾದ್ರೆ, ಇದೆಲ್ಲದನ್ನೂ ಕೂಡ ಮಾಡಿದ್ದು ಅಂದ್ರೆ ಅದರ ಬೆನ್ನೆಲುಬು ಅಂತ ನಾವು ನೋಡೋದಾದ್ರೆ ಕಾಂತರಾಜ್ ಸರ್ ಅವರೇ ಇವತ್ತು ನಮ್ಮ ಜೊತೆ ಸ್ವತಃ ಜಾಯ್ನ್ ಆಗಿದ್ದಾರೆ. ಕಾಂತರಾಜ್ ಅವರು ಮಾಜಿ ಅಧ್ಯಕ್ಷರು, ಹಿಂದುಳಿದ ವರ್ಗಗಳ ಆಯೋಗ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮ್ಮ ಜೊತೆ ನಟರಾಜ್ ಗೌಡರು, ಕಾಂಗ್ರೆಸ್ನ ವಕ್ತಾರರು, ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಾಗರಾಜ್ ಅವರು ಒಕ್ಕಲಿಗ ಮುಖಂಡರು, ಅವರು ಕೂಡ ಜಾಯ್ನ್ ಆಗಿದ್ದಾರೆ. ನಾಗರಾಜ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಚರ್ಚೆಯನ್ನ ಆರಂಭ ಮಾಡ್ತೀನಿ. ಅದಕ್ಕೂ ಮುಂಚೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ. ಅಂದ್ರೆ ಸ್ವತಂತ್ರ ಭಾರತದ ನಂತರ ಬಿಹಾರದಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ಬಿಡುಗಡೆ ಆಯಿತು. ಆಕ್ಚುಲಿ ಫಸ್ಟ್ ಸರ್ವೆ ಆಗಿದ್ದು ನಮ್ಮಲ್ಲೇನೆ, ಆದ್ರೆ ಬಿಡುಗಡೆ ಆಗಿದ್ದು ಮಾತ್ರ ಬಿಹಾರದಲ್ಲಿ. ಈಗ ಹತ್ತು ವರ್ಷಗಳ ಬಳಿಕ siddaramaiah ಈ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿಯಾದಂಥ ಒಂದು ಸ್ವರೂಪವನ್ನ ಬದಲು ಮಾಡುತ್ತೆ, ರಾಜಕೀಯ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ಯಾವ ರೀತಿಯಾಗಿ ಲೋಕಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಲೇಜ್ ಅನ್ನ ಕೊಡುವಂತ ಸಾಧ್ಯತೆ ಇದೆ, ಮತ್ತೆ ವಿರೋಧಗಳು ವ್ಯಕ್ತವಾಗ್ತಾ ಇದೆ, ಪರವಾಗಿಯೂ ಕೂಡ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಒಂದು ಪ್ಯಾಕೇಜ್ ಇದೆ, ನೋಡ್ಕೊಂಬೋಣ.
ಬರೋಬ್ಬರಿ ಹತ್ತು ವರ್ಷಗಳ ಕುತೂಹಲಕ್ಕೆ ಕಡೆಗೂ ತೆರೆಬಿದ್ದಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದು ಅಲಿಯಾಸ್ ಜಾತಿಗಣತಿಯ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ jayaprakashhegde ನೇತೃತ್ವದ ಸಮಿತಿ ವರದಿ ಸಲ್ಲಿಸಿದೆ. ಹೆಗಡೆ ವರದಿಯಲ್ಲಿ ಇದೆ ಎನ್ನಲಾದ ಮಾಹಿತಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ಪರಿಶಿಷ್ಟ ಜಾತಿಯವರು ಅತಿ ಹೆಚ್ಚಿದ್ದು ಒಂದು ಕೋಟಿ ಎಂಟು ಲಕ್ಷ ಜನರಿದ್ದಾರೆ. ಉಳಿದಂತೆ ಪರಿಶಿಷ್ಟ ಪಂಗಡದವರು ನಲವತ್ತು ಪಾಯಿಂಟ್ ನಾಲ್ಕು ಐದು ಲಕ್ಷ, ಮುಸ್ಲಿಮರು ಎಪ್ಪತ್ತು ಲಕ್ಷ, ಲಿಂಗಾಯತರು ಅರವತ್ತೈದು ಲಕ್ಷ, ಒಕ್ಕಲಿಗರು ಅರವತ್ತು ಲಕ್ಷ, ಕುರುಬರು ನಲವತ್ತೈದು ಲಕ್ಷ, ಈಡಿಗರು ಹದಿನೈದು ಲಕ್ಷ, ವಿಶ್ವಕರ್ಮ ಸಮಾಜದವರು ಹದಿನೈದು ಲಕ್ಷ, ಬೆಸ್ತರು ಹದಿನೈದು ಲಕ್ಷ, ಬ್ರಾಹ್ಮಣರು ಹದಿನಾಲ್ಕು ಲಕ್ಷ, ಗೊಲ್ಲರು ಹತ್ತು ಲಕ್ಷ, ಮಡಿವಾಳ ಸಮಾಜದವರು ಆರು ಲಕ್ಷ, ಅರೆ ಅಲೆಮಾರಿಯವರು ಆರು ಲಕ್ಷ, ಕುಂಬಾರರು ಐದು ಲಕ್ಷ, ಸವಿತಾ ಸಮಾಜದವರು ಐದು ಲಕ್ಷ ಎಂದು ವರದಿಯಲ್ಲಿ ಉಲ್ಲೇಖವಾಗಿದೆ. ಸರ್ಕಾರಕ್ಕೆ ಸಲ್ಲಿಕೆಯಾಗಿರೋ ವರದಿಗೆ ಒಟ್ಟು ನೂರ ಅರವತ್ತು ಕೋಟಿ ವೆಚ್ಚವಾಗಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕಾಂತರಾಜ್ ಆಯೋಗದಿಂದ ಸರ್ವೆ ಆಗಿದೆ. ಡಿಸಿ ನೇತೃತ್ವದಲ್ಲಿ ಶಿಕ್ಷಕರು, ಅಧಿಕಾರಿಗಳಿಂದ ದತ್ತಾಂಶ ಸಂಗ್ರಹಿಸಲಾಗಿದೆ. ಸರ್ವೆಗೆ ಒಂದು ಲಕ್ಷ ಮೂವತ್ಮೂರು ಸಾವಿರ ಶಿಕ್ಷಕರು ಸೇರಿ ಒಂದು ಲಕ್ಷದ ಅರವತ್ತು ಸಾವಿರ ಅಧಿಕಾರಿಗಳನ್ನ ಬಳಸಿಕೊಳ್ಳಲಾಗಿದೆ. ಐವತ್ನಾಲ್ಕು ಪ್ರಶ್ನಾವಳಿಗಳಿಗೆ ಉತ್ತರ ಪಡೆದು ದತ್ತಾಂಶ ಸಂಗ್ರಹಿಸಲಾಗಿದೆ. ರಾಜ್ಯದ ಜನರ ಪೈಕಿ ಒಟ್ಟು ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಮಂದಿಯ ಸಮೀಕ್ಷೆ ಮಾಡಲಾಗಿದೆ. ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಜನರು ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ. ಸಮೀಕ್ಷೆಗೊಳಪಟ್ಟ ಜಾತಿಗಳ ಸಂಖ್ಯೆ ಸಾವಿರದ ಮುನ್ನೂರ ಐವತ್ತೊಂದು, ಹೊಸದಾಗಿ ದಾಖಲಾದ ಜಾತಿಗಳ ಸಂಖ್ಯೆ ನೂರ ತೊಂಬತ್ತೆರಡು, ಸರ್ಕಾರ ಗುರುತಿಸಿರುವ ಇತರೆ ಹಿಂದುಳಿದ ವರ್ಗಗಳ ಸಂಖ್ಯೆ ಎಂಟುನೂರ ಹದಿನಾರು, ಹತ್ತಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವ ಜಾತಿಗಳು ಎಂಬತ್ತು ಎಂದು ದಾಖಲಾಗಿದೆ.
ಕಾಂತರಾಜ್ ವರದಿಯಲ್ಲಿನ ದತ್ತಾಂಶದ ಆಧಾರದ ಮೇಲೆ ಇದೀಗ ಹೆಗಡೆ ವರದಿ ತಯಾರಾಗಿದೆ. ಕಾಂತರಾಜ್ ವರದಿಯಲ್ಲಿ ಬಿಟ್ಟ ಉಪಜಾತಿಗಳನ್ನು ಈ ವರದಿಯಲ್ಲಿ ಸೇರಿಸಲಾಗಿದೆ. ಮೆಂಬರ್ ಸೆಕ್ರೆಟರಿ ಸಹಿ ಹಾಕಿದ ಬಳಿಕ ಇದೀಗ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ.
ಖುಷಿ ಆಗ್ತಾ ಇದೆ. ಯಾವುದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು, ಅದನ್ನ ಸಂಪೂರ್ಣ ಮಾಡಿ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಐವತ್ನಾಲ್ಕು ಅಂಶಗಳನ್ನ ಸರ್ವೆ ಮಾಡ್ಲಿಕ್ಕೆ ಹೋದವರ ಹತ್ರ ಕೊಟ್ಟು ಅವ್ರ ವರದಿಯನ್ನು ಕೊಟ್ಟಿದ್ದಾರೆ.
ಕಾಂತರಾಜ್ ವರದಿ ಏನಾಯಿತು? ಮೂಲ ಪ್ರತಿ ಬಗ್ಗೆ ಎದ್ದಿದೆ ಪ್ರಶ್ನೆ. ಜಯಪ್ರಕಾಶ್ ಹೆಗಡೆ ವರದಿ ಸಲ್ಲಿಕೆ ಬೆನ್ನಲ್ಲೇ ಕಾಂತರಾಜ್ ಆಯೋಗದ ವರದಿ ಏನಾಯಿತು ಎಂಬ ಪ್ರಶ್ನೆಗಳು ಸಹಜವಾಗೇ ಎದ್ದಿವೆ. ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಹೆಗಡೆ.
ಯಾ ಅಲ್ಲ, ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಯಾರು ಓದಿದ್ದಾರೆ ಅದನ್ನ? ನೋ, ಹಾ, ಹೇಗೆ ಲೀಕ್ ಆಗೋದು ಅದು? ಓದ್ ಅಲ್ಲ, ಲೀಕ್ ಆಗಿದ್ದು ಒಂದೆರಡು ಅಂಶ ಏನೋ ಲೀಕ್ ಆಗ್ಬೋದು. ಎಂಟೈರ್ ರಿಪೋರ್ಟ್ ಎಂಟೈರ್ ರಿಪೋರ್ಟ್ ಓದೇನೆ ಓದ್ದೇನೆ ಅನ್ಸೈಂಟಿಫಿಕ್ ಅಂತ ಹೇಳೋದು ಹೇಗೆ ಅಂತ ನನ್ನ ಪ್ರಶ್ನೆ. ಮೂಲ ಪ್ರತಿ ನಾ ಮೂಲ ಪ್ರತಿ ನಾಪತ್ತೆ ಆಗಿಲ್ಲ ಅಂತ ಹೇಳಿಲ್ಲ ನಾವು. ಹೌದು, ಅವತ್ತು ಈಗ ನಾವೇ ಪ್ರತ್ಯೇಕ ಬರೆದಿದ್ದೇವಲ್ಲ, ಆದ್ರಿಂದ ಅದರ ಅಗತ್ಯತೆ ಬರೋದಿಲ್ಲ. ಅದು ಸಿಕ್ಕಿದೆ ಬಿಟ್ಟಿದೆ ಅದು ಬೇರೆ, ಅದು ಇದೆ, ವರದಿ ಇದೆ. ಅದ್ರ ಬಗ್ಗೆ ಚರ್ಚೆಯನ್ನು ಇನ್ನೊಂದು ದಿವಸ ನೀವು ಕಚೇರಿಗೆ ಬಂದಾಗ ನಾ ಬೇರೆ ಕಡೆ ಸಿಕ್ಕಿದಾಗ ಮಾತಾಡ್ತೀನಿ.
ಆಯೋಗದ ವರದಿ ಇದೀಗ ಸರ್ಕಾರದ ಅಂಗಳದಲ್ಲಿದೆ. ಕ್ಯಾಬಿನೆಟ್ನಲ್ಲಿಟ್ಟು ಚರ್ಚೆ ಮಾಡಿದ ಬಳಿಕ ಸ್ವೀಕಾರ ಅಂಗೀಕೃತವಾಗಿದೆ. ಈಗ ನಡೆಯುತ್ತಿರೋ ಕ್ಯಾಬಿನೆಟ್ನಲ್ಲೇ ಆಗುತ್ತೋ ಅಥವಾ ಮುಂದಿನ ಸಂಪುಟ ಸಭೆಗೆ ಹೋಗುತ್ತೋ ಅನ್ನೋ ಕುತೂಹಲ ಇದೆ.
ಜಯಪ್ರಕಾಶ್ ಹೆಗ್ಡೆಯವರು ಅದನ್ನ ವರದಿಯನ್ನ ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ ಬಳಸ್ಕೊಂಡು ಕೊಟ್ಟಿದ್ದಾರೆ. ಆ ವರದಿಯನ್ನ ಸರ್ಕಾರ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ ವರದಿಯನ್ನ ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ.
ವರದಿನ ಯಾ ಬಂದಿಲ್ಲ, ವರದಿನ ನೋಡಿಲ್ಲ. ಇವತ್ತು ವರದಿ ತಗೊಂತಾ ಇದ್ದೀವಿ. ಯಾರಿಗೆ ಅಸಮಾಧಾನ ಪ್ರಶ್ನೆನೇ ಇಲ್ಲ. ಅದನ್ನು ಅಲ್ಲಲ್ಲ, ಯಾರು ಓದೇ ಇಲ್ಲ, ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ಈಗ ತಗೊಂತಿದ್ದೀವಿ, ತಗೊಂಡ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀವಿ.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೇ ಸಲ್ಲಿಸಬೇಕಾಗಿತ್ತು. ಆವತ್ತಿನ ಮುಖ್ಯಮಂತ್ರಿಯಾಗಿದ್ದಂಥ ಜಿ ಕುಮಾರಸ್ವಾಮಿಯವರ ಒಂದು ತಡದಿಂದ ಅದನ್ನು ಸಲ್ಲಿಸಕ್ಕಾಗಲಿಲ್ಲ. ಆ ಸಮುದಾಯಗಳ ಎಲ್ಲ ಜನಗಣತಿ ಅದರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತಳಮಟ್ಟದಿರ್ತಕ್ಕಂಥ ಒಂದು ಜನಗಣತಿ ನಡೆದಿದೆ. ಅವರನ್ನ ಈ ಮುಖಾಂತರ ಅವರ ಆಗುಹೋಗುಗಳನ್ನ ಪರಿಶೀಲನೆ ಮಾಡಿಸಿ ಅವರ ಸಮಾಜದಲ್ಲಿ ಮೇಲೆತ್ತುವಂಥ ಕೆಲಸಗಳು ಇದರಿಂದ ಆಗ್ತದೆ.
ಈ ಮಧ್ಯೆ ಲೋಕಸಭೆ ಚುನಾವಣೆವರೆಗೂ ವರದಿಯ ಸಸ್ಪೆನ್ಸ್ ಕಾಯ್ದುಕೊಳ್ಳುತ್ತಾ ಸರ್ಕಾರ ಅನ್ನೋ ಸುಳಿವೂ ಸಿಕ್ಕಿದೆ. ವರದಿ ಬಗ್ಗೆ ಅನುಮಾನ, ಅಸಮಾಧಾನ ಇರೋ ಬೆನ್ನಲ್ಲೇ ಇದೀಗ ಚರ್ಚೆ ಶುರುವಾಗಿದೆ.
Bureau report, news eighteen.
ಜಾತಿ ಗಣತಿ ಗಣಿತದ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಾತನಾಡ್ಸ್ಲಿಕ್ಕೂ ಮುಂಚೆ ನಮ್ಮ ಜೊತೆ ಮತ್ತೊಬ್ಬರು ಗೆಸ್ಟ್ ಜಾಯ್ನ್ ಆಗಿದ್ದಾರೆ, ಎಂ ಜೆ ಮಹೇಶ್ ಅವರು, ಬಿಜೆಪಿ ವಕ್ತಾರರು. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾತನಾಡ್ಸ್ತಾ ಹೋಗ್ತೀನಿ, ಅದಕ್ಕೂ ಮುಂಚೆ ನಮ್ಮ ಜೊತೆ ಕಾಂತರಾಜ್ ಅವರೇ ಇದ್ದಾರೆ, ಅವ್ರನ್ನ ಮಾತನಾಡ್ತೀನಿ. ಕಾಂತರಾಜ್ ಸರ್, ಹತ್ತತ್ರ ಒಂದು ಹತ್ತು ವರ್ಷಗಳ ಬಳಿಕ ಫೈನಲಿ ನೀವು ಮಾಡಿದಂಥ ಸಮೀಕ್ಷೆ, jayaprakashhegde ಅವರು ಕೂಡ ಮಾಡಿದಂಥ ನೋಟ್ಸು ಅದೆಲ್ಲವೂ ಕೂಡ ಸೇರ್ಬಿಟ್ಟು ಸಬ್ಮಿಟ್ ಆಗಿದೆ, ಸ್ವೀಕಾರ ಆಗಿರುವಂಥದ್ದು. ಸ್ವತಂತ್ರ ಭಾರತದಲ್ಲೇ ಬಿಹಾರದಲ್ಲಿ ಬಿಡುಗಡೆ ಆಗಿದ್ದು, ಆದರೆ ಸಮೀಕ್ಷೆ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮು. ಸೊ ಹೀಗಾಗಿ ಈ ಜಾತಿ ಗಣತಿಯ ವಿಚಾರ ನಾವು ನೋಡೋದಾದ್ರೆ ಎಷ್ಟರ ಮಟ್ಟಿಗೆ ಅನಿವಾರ್ಯತೆ ಇದೆ ಅನ್ಸುತ್ತೆ? ಓಕೆ, ಪರ ವಿರೋಧ ಎಲ್ಲವೂ ಓಕೆ, ನೀವು ಅನಿವಾರ್ಯತೆ ಬಗ್ಗೆ ಮಾತನಾಡೋದಾದ್ರೆ.
ಇದು ಅನಿವಾರ್ಯತೆ ಅಂತ ಯಾಕಂತ ಹೇಳಿದರೆ, ಮೊದಲನೇದಾಗಿ ಯಾರು ಇದು ಕೇಳಬೇಕಾಗಿಲ್ಲ, ನಮ್ಮ ಸಂವಿಧಾನನೇ ಹೇಳುತ್ತೆ ಇದಕ್ಕೆ ಅನಿವಾರ್ಯತೆ ಅಂತ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದರೆ, ಸಂವಿಧಾನದ ಆಶಯಗಳು ಜಾರಿಗೆ ಬರಬೇಕು ಅಂತ ಹೇಳಿದರೆ ಸೊ ಇಂಥ ಒಂದು ಪ್ರಯತ್ನಗಳ ಮೂಲಕ ಮಾತ್ರ ಸಾಧ್ಯ.
ಹ್ಮ್
ಅದಕ್ಕೆ ಉದಾಹರಣೆ ಹಿಂದಿನಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಜನಗಣತಿ ಇರ್ಬೋದು, ಇಂಥ ಸಮೀಕ್ಷೆಗಳು ಇರ್ಬೋದು, ಅವೆಲ್ಲವೂ ಅದಕ್ಕೆ ಉದಾಹರಣೆ ಆಗುತ್ತೆ.
ಹ್ಮ್
ಅದಕ್ಕಿಂತ ಇನ್ನೊಂದು ಮುಖ್ಯವಾದ ಒಂದು ವಿಷಯ ಇದರ ಅನಿವಾರ್ಯ ಯಾಕೆ ಅಂತ ಹೇಳಿದರೆ, ಈಗ ನಮಗೆ ನಮಗೆ ಸ್ವತಂತ್ರ ಬಂದಾಗಿನಿಂದ, ಸಂವಿಧಾನ ಬಂದಾಗಿನಿಂದ ನಮಗೆ ಈ ಒಂದು ಮೀಸಲಾತಿ, ಆಮೇಲೆ ಇದು ಮೇಲೆ ಕೆಳಗೆ ಇರ್ತಕ್ಕಂಥ ವ್ಯತ್ಯಾಸಗಳು, ಆಮೇಲೆ ಒಬ್ಬರಿಗೆ ಒಬ್ಬರಿಗೆ ಇರ್ತಕ್ಕಂಥ ಹಿಂದುಳುವಿಕೆ ಬಗ್ಗೆ ಇರ್ತಕ್ಕಂಥ ತಾರತಮ್ಯಗಳು, ಇವೆಲ್ಲ ಏನಿದ್ದಾವಲ್ಲ, ಸೊ ಇವನ್ನೆಲ್ಲ ಸರಿಪಡಿಸ್ತಕ್ಕಂಥ ಸಮಸ್ಯೆಗಳು ಬಂದಾಗ, ಜಾತಿಯ ಪ್ರಶ್ನೆ ಬಂದಾಗ, ಅವ್ರಿಗೆ ಮೀಸಲಾತಿ ಪ್ರಶ್ನೆ ಬಂದಾಗ, ರಾಜಕೀಯ ಸ್ಥಾನಮಾನಗಳನ್ನು ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ, ಸುಪ್ರೀಂ ಕೋರ್ಟ್ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ನಮಗೆ ಮುಂದೆ ಬೇಕಾಗಿರ್ತಕ್ಕಂಥದ್ದು ಅದು ಮೊದಲನೇದಾಗಿ ಹೇಳಿದರು ಅವರು.
ಹ್ಮ್ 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 ಹ್ಮ್
ಒಂದು ನಾವು ಅರ್ಥ ಮಾಡ್ಕೋಬೇಕಿಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬಂತು.
ಹ್ಮ್
ಹದಿನಾರು ಹನ್ನೊಂದು ತೊಂಬತ್ತೆರಡರಲ್ಲಿ ಬಂತು ಜಡ್ಜ್ಮೆಂಟ್. ಅದು ಬಂದಾದಮೇಲೆ ಆವಾಗ ಮಾಡ್ತಾರೆ ಸುಪ್ರೀಂ ಕೋರ್ಟ್ನವರು ಒಂದು ಜಡ್ಜ್ಮೆಂಟ್.
ಹ್ಮ್
ಏನಂತ ಮಾಡ್ತಾರೆ ಅಂದರೆ, ಈಗ ಇನ್ನು ಮುಂದೆ ಎಲ್ಲ ರಾಜ್ಯಗಳಲ್ಲೂ ಮತ್ತು ಏನು ಕೇಂದ್ರಾಡಳಿತ ಕ್ಷೇತ್ರಗಳಲ್ಲೂ ಅಥವಾ ಇದು ಸಂಸ್ಥೆಗಳಲ್ಲೂ ಕೂಡ ಇರ್ತಕ್ಕಂಥ ಕ್ಷೇ ಕ್ಷೇತ್ರಗಳಲ್ಲೂ ಕೂಡ ಈ ಶಾಶ್ವತವಾಗಿರ್ತಕ್ಕಂಥ ಹಿಂದುಳಿದ ವರ್ಗಗಳನ್ನು ರಚನೆ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ? ತೊಂಬತ್ತೆರಡರಲ್ಲಿ.
ತೊಂಬತ್ತೆರಡರಲ್ಲಿ.
ಅಂದ್ರೆ ಅರ್ಥ, ನಮಗೆ ಸಂವಿಧಾನ ಬಂದಾದ ಮೇಲೆ, ನಮಗೆ ಸ್ವಾತಂತ್ರ್ಯ ಬಂದಾದ ಮೇಲೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ನಮಗೆ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನಕ್ಕೆ ಆಶಯ ಗುರಿ ತಲುಪಿಸ್ಬೇಕಂತ ಕೊಟ್ಟಿದ್ದು ತೃಪ್ತಿಕರವಾಗಿಲ್ಲ ಅಂತ ಅರ್ಥ ಆಗುತ್ತೆ ಅಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕಾಗಿ ಅವರು ಒಂದು ಕಾಯ್ದೆಯನ್ನು ಮಾಡಿದರು ರಾಜ್ಯದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ.
ಹ್ಮ್
ಏನಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ Karnataka State Commission for Backward Classes Act nineteen ninety five ಅಂತ ಇದೆ, ಹಿಂದುಳಿದ ವರ್ಗಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದು.
ಹ್ಮ್ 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 ಹ್ಮ್
ಇದನ್ನು ಮಾಡಿ ಇದರ ಮೂಲಕ ನೀವು ಸಮೀಕ್ಷೆಯನ್ನು ಮಾಡಿ ನಮಗೆ ಈ ದತ್ತಾಂಶಗಳನ್ನು ಕೊಡ್ರಿ, ವೈಜ್ಞಾನಿಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನು ಸಹ ನಮಗೆ ಕೊಡಿ. ಆವಾಗ ನಾವು ಯಾರಿಗೆ ಎಷ್ಟು ಮೀಸಲಾತಿಯನ್ನು ಕೊಡಬೇಕು, ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದು ಅದನ್ನು ಕೂಡ ಹೇಳಿದರು. ಜೊತೆಗೆ ಭಾಳ ಮುಖ್ಯವಾಗಿ ಇನ್ನೊಂದು ಎರಡು ಸಾವಿರದ ಹತ್ತರಲ್ಲಿ ಆಗಿರ್ತಕ್ಕಂಥದ್ದು ನಮ್ಮಲ್ಲೇ ಕೃಷ್ಣಮೂರ್ತಿ ಅಂತಕ್ಕಂಥ ಒಂದು ಕೇಸ್ನಲ್ಲಿ ಮಾಡಿರ್ತಕ್ಕಂಥದ್ದು.
ಅಂದ್ರೆ ಇದುವರೆಗೂ ಅಂಕಿಅಂಶಗಳಿರಲಿಲ್ಲ, ಒಂದು ಅಂಕಿಅಂಶದ ಮೀಸಲಾತಿ ಕೊಡ್ಲಿಕ್ಕೋಸ್ಕರ ಒಂದು ವರದಿ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿರೋದಲ್ವಾ ಇದು?
ಬೇಕು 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 ಅಂತಕ್ಕಂಥದ್ದನ್ನು ಮಾಡಿದ್ದಾರೆ.
ಹ್ಮ್
ಇನ್ನೊಂದು ಹೇಳ್ಬಿಡ್ತೀರಾ ಅದೇ ಸಂದರ್ಭದಲ್ಲಿ, ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಹೇಳಿದ್ದಾರೆ, ಯಾವ ಮಾನದಂಡಗಳನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಇರ್ತಕ್ಕಂಥವ್ರನ್ನ ಗುರುತಿಡಿಯೋದಕ್ಕೆ ನೀವು ಅನುಸರಿಸ್ತೀರೋ ಅಥವಾ ಅಳವಡಿಸ್ಕೊಳ್ತೀರೋ ಅದೇ ಮಾನದಂಡಗಳನ್ನು ರಾಜಕೀಯ ಹಿಂದುಳಿಯುವಿಕೆ ಬಗ್ಗೆ ಅಳವಡಿಸ್ಕೊಳ್ಳೋಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಪ್ರತಿವಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಆಯೋಗ ಮಾಡಬೇಕು, ಅದಕ್ಕೆ ಆಗಿರ್ತಕ್ಕಂಥ ಅಳತೆಗೋಲುಗಳನ್ನು ಹಾಕಬೇಕು, ಅದ್ರ ಪ್ರಕಾರ ತೀರ್ಮಾನ ಮಾಡಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇವನ್ನೆಲ್ಲನೂ ಗೊತ್ತಾಗಬೇಕು, ಸಮಾಜದಲ್ಲಿರ್ತಕ್ಕಂಥ ನಿಜವಾದ ಚಿತ್ರಣ ಗೊತ್ತಾಗಬೇಕಂದ್ರೆ ಇಂಥ ಒಂದು ಪ್ರಯತ್ನವನ್ನು ಆಗಬೇಕು.
ಹೌದು.
ಅದರಲ್ಲೂ ಕೂಡ ಸಾವಿರದ ಒಂಬೈನೂರ ನಿಮಗೆಲ್ಲ ಗೊತ್ತಿದ್ದಂಗೆ ಮೂವತ್ತೊಂದರ ನಂತರ ಏನು ನಂತರ ಇತರೆ ಹಿಂದುಳಿದ ವರ್ಗಗಳ ಅಂಶಗಳ ಬಗ್ಗೆ, ಜಾತಿ ಇರ್ಬೋದು, ಅವರ ವಿದ್ಯಾಭ್ಯಾಸ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇಂಥ
ಹ್ಮ್ ಹ್ಮ್ ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಹ್ಮ್ ಹ್ಮ್ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ ಎಲ್ಲಿ ಯಾರು ಮುಂದಿದ್ದಾರೆ, ಯಾರು ಹಿಂದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಎಸ್ ಎಕ್ಸಾಕ್ಟ್ಲಿ ಸರ್, ಅದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ.
ವಿವರಗಳು ಸಿಗ್ತಾ ಇಲ್ಲ.
ನಟರಾಜ್ ಗೌಡ್ರ, ಇಲ್ಲಿ ನಾನು ಹೇಳಿದೆ ಅದೇ ಸ್ವಾತಂತ್ರ್ಯ ಭಾರತದ ಬಳಿಕ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಆ್ಯಕ್ಚುಲಿ ಸಮೀಕ್ಷೆ ಮಾಡಿಸಿದ್ದು. ಆದರೆ ಹತ್ತು ವರ್ಷಗಳು ಬೇಕಾಯಿತು ಅಂದರೆ ಎಷ್ಟರ ಮಟ್ಟಿಗೆ ವಿರೋಧಾಭಾಸಗಳು ತಮ್ಮ ಪಕ್ಷದಲ್ಲಿ ಇತ್ತು ಅನ್ನುವಂಥದ್ದನ್ನು ಕೂಡ ಜಗಜ್ಜಾಹೀರು ಮಾಡಿದ್ದು ಈ ಜಾತಿ ಗಣತಿ ವಿಚಾರ. ಇದು ಈಗ ಈ ಟೈಮಲ್ಲಿ ಇಸ್ಕೊಂಡಿರುವಂಥ ಅಂತಂದ್ರೆ ಸ್ವೀಕಾರ ಮಾಡ್ಕೊಂಡಿರುವಂಥದ್ದನ್ನು ನೋಡ್ತಾ ಇದ್ರೆ ಲೋಕಸಭೆಯಲ್ಲಿ ಅಹಿಂದ ಮತಗಳನ್ನ ಪಡೆಯುವಂತ ನಿಟ್ಟಿನಲ್ಲಿ ಭರವಸೆಯನ್ನ ಮೂಡಿಸುವಂತ ಕಾರಣಕ್ಕೋಸ್ಕರ, ಮತಗಳ ಕ್ರೋಢೀಕರಣಕ್ಕೋಸ್ಕರ ಮಾತ್ರ ಸೀಮಿತ ಆಗುತ್ತಾ ಅನ್ನುವಂಥ ಪ್ರಶ್ನೆನೂ ಮಾತ್ರ ಇದೆ. Because ಬಿಡುಗಡೆ ಯಾವಾಗ ಆಗ್ಬಿಡುತ್ತೋ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇನ್ನೂ ಗೊತ್ತಿಲ್ಲ.
ಈಗ ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೈದು ವರ್ಷಗಳ ನಂತರದಲ್ಲಿ ಈ ಥರ ಒಂದು ತೀರ್ಮಾನ ಮಾಡೋದಿದೆಯಲ್ಲ, ಆ ತೀರ್ಮಾನ ಮಾಡೋದೇ ದೊಡ್ಡ ವಿಷಯ.
ಹ್ಮ್ ಹ್ಮ್ ಹ್ಮ್
ಇಡೀ ದೇಶದಲ್ಲಿ ಇಷ್ಟು ಸರ್ಕಾರ, ರಾಜ್ಯ ಸರ್ಕಾರಗಳು, ದೇಶ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟೊಂದಿದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಎರಡು ಸಾವಿರದ ಹದಿಮೂರರ ನಂತರ ಮೊನ್ನೆ siddaramaiah ನವರ ಆಸಕ್ತಿ ಮೇರೆಗೆ ಇದೊಂದು ಆಯೋಗ ರಚನೆ ಆದದ್ದು.
ಹ್ಮ್
ಸಿ ಅವರ ಉದ್ದೇಶ ಚೆನ್ನಾಗಿದೆ. ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ, ಏನು ತಾರತಮ್ಯ ಇದೆ, ಏನು ಅಂತರ ಇದೆ, ಕಂದಕ ಇದೆ, ಅದನ್ನು ಬ್ರಿಡ್ಜ್ ಮಾಡೋದು ಹೆಂಗೆ, ಆ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡೋದು ಹೆಂಗೆ, ಅಥವಾ ಅವರಿಗೆ ಯಾವ ಸವಲತ್ತುಗಳನ್ನ ಕೊಟ್ಟರೆ, ಯಾವ ಸಾಮಾಜಿಕ ಭದ್ರತಾ ಯೋಜನೆಗಳು ಕೊಟ್ಟರೆ ಇದೆಲ್ಲ ಸಮ ಆಗುತ್ತೆ, ಎಲ್ಲರೂ ಸಮ ಸಮಾಜಕ್ಕೆ ಬರಬೇಕಲ್ಲ, ಎಲ್ಲರೂ ಮೇಲ್ವರ್ಗಕ್ಕೆ ಬರಬೇಕಲ್ಲ, ಅದಕ್ಕೇನು ಮಾಡ್ಬೋದು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇದೊಂದು ಆಯೋಗ ಮಾಡಿ ಆ ವರದಿ ಬಂದಿದೆ. ಆ ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ಈಗ ಮೊನ್ನೆ siddaramaiah ಆದಮೇಲೂ ಕೂಡ ಮೂರು ಜನ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್
ಅದು ಕಾರಣಗಳು ನಾನಾ ಇರ್ಬೋದು, ಅದು ವಿಶ್ಲೇಷಣೆ ಬೇರೆ ಇದೆ. ಆದರೆ ಈ ವರದಿಯನ್ನು ಸ್ವೀಕಾರ ಮಾಡಿರೋದು ಅಭಿನಂದನಾರ್ಹ.
ಹ್ಮ್ ಹ್ಮ್
ಒಂದು, ಇದನ್ನು ಇಂಪ್ಲಿಮೆಂಟ್ ಮಾಡೋದು ಹೆಂಗೆ, ಇದನ್ನು ವಿಶ್ಲೇಷಣೆ ಮಾಡಿ ಅವ್ರಿಗೆ ಯಾವ್ಯಾವ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆರ್ಥಿಕವಾಗಿ ಎಷ್ಟೋ ಜನ ಹಿಂದುಳಿದಿದ್ದಾರೆ, ಹಿಂದುಳಿ ಸಿ ಈಗ ಸಂವಿಧಾನದಲ್ಲಿ ನೇರವಾಗಿ ಪ್ರಸ್ತಾಪನೆ ಆಗಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಜಾತಿಗೆ ಅನುಗುಣವಾಗಿ ಮೀಸಲಾತಿ ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಹಿಂದುಳಿದ ವರ್ಗದವರಿಗೆ ಅವರಿಗೆ ಯಾವ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು? ಈಗ ಸಾಮಾಜಿಕ ಭದ್ರತಾ ಯೋಜನೆಗಳು ತೊಗೊಂಡು ಬರ್ತಾನೆ ಇದ್ರೆ ಯಾವಾಗಲೂ ಕೂಡ ಎಲ್ಲ ಸರ್ಕಾರಗಳು ತೊಗೊಂಡು ಬಂದಿದೆ, ಆದರೂ ಕೂಡ ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದಾರೆ.
ಹ್ಮ್
ಅವರಿಗೆಲ್ಲ ಅವರ ಸ್ಥಿತಿಗತಿ ಏನು?
ಅಲ್ಲ, ಆರ್ಥಿಕವಾಗಿ ಹಿಂದುಳಿದೋದ್ರ ಜೊತೆಗೆ ನಾನು ಅವಾಗಲೇ ಮಾತನಾಡ್ಸ್ಬೇಕಾದ್ರೆ ಆಫೇರಲ್ಲಿ ಸರಿ ಹೇಳ್ತಾ ಇದ್ರಲ್ಲ, ನಾವು ಒಂದು ಒಂದೂವರೆ ಸಾವಿರ ಏನೋ ಜಾತಿಗಳಿದಾವೆ ಅಂತ ಅನ್ಕೊಂಡಿದ್ವಿ, ಹತ್ತತ್ರ ಈಗ ನಾಲ್ಕು ಸಾವಿರದವರೆಗೂ ಇದಾವೆ ಅಂದ್ರೆ ಪಾಪ ಎಷ್ಟೋ ಜಾತಿಗಳು ನಾವಿದೀವಿ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೂ ಒಂದು ಪ್ಲಾಟ್ಫಾರ್ಮ್ ಇರ್ಲಿಲ್ವಲ್ಲ ಅಂತ.
ಇಲ್ಲ, ಕರೆಕ್ಟ್. ಯಾಕಂದರೆ ಆ ಸಣ್ಣ ಸಣ್ಣ ಪಂಗಡಗಳು, ಸಣ್ಣ ಸಣ್ಣ ಸಮುದಾಯಗಳಿದಾವಲ್ಲ, ಅವಾಗೆಲ್ಲ ಎಷ್ಟು ಅವಕಾಶಗಳು ಸಿಕ್ಕಿದ್ದಾವೆ, ಈಗ ಶೈಕ್ಷಣಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಆರ್ಥಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಅದು ಬಹಳ ಅಗತ್ಯ ಇದೆ.
ಹ್ಮ್ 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 ಹ್ಮ್
ಅದನ್ನು ಪರಿಗಣನೆ ಮಾಡುವಂಥದ್ದು, ಸರ್ಕಾರಗಳು ಆ ಮಾಹಿತಿಯನ್ನು ತೆಗೆದುಕೊಂಡು ಅವ್ರಿಗೆ ವಿಶೇಷವಾದ ಯೋಜನೆಗಳ ರೂಪಿಸೋದು ಬಹಳ ಅಗತ್ಯವಾಗಿದೆ. ಇಡೀ ದೇಶದಲ್ಲಿ ಆಗಬೇಕಾಗಿರುವಂಥ ವಿಷಯ ಇದು. ಈ ದಶಮಾನದಲ್ಲಿ ಅಟ್ಲೀಸ್ಟ್ ಕಳೆದ ಇಪ್ಪತ್ತು ವರ್ಷಗಳಿಂದ ಇದು ಆಗಬೇಕಾಗಿತ್ತು. ಅಟ್ಲೀಸ್ಟ್ ಇವಾಗಾದರೂ ಈ ದಶಮಾನದಲ್ಲಾದರೂ, ಈಗ ಕಾಂಗ್ರೆಸ್ ಕೇಂದ್ರದಲ್ಲೂ ಹೇಳಿದೆ, ನಾವು ಅಧಿಕಾರಕ್ಕೆ ಬಂದ ತಕ್ಷಣವೇ ನಾವು ಜನ ಜಾತಿ ಜನಗಣತಿಯನ್ನು ಮಾಡ್ತೇವೆ ಅಂತ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಇದು ಅಗತ್ಯ ಇದೆ. ಈಗ ಬಿಹಾರ ಮನುಷ್ಯರ ಬಿಡುಗಡೆ ಮಾಡಿಬಿಡ್ತು, ನಾವು ಬಿಡುಗಡೆ ಮಾಡೋಕ್ಕಾಗಿಲ್ಲ ಅಂತ ಬಿಡುಗಡೆ ಮಾಡಬೇಕು. ಆಮೇಲೆ ಸಣ್ಣ ಪುಟ್ಟ ಈ ಮಂಥನ ಆದಾಗ ಸಣ್ಣ ಪುಟ್ಟ ಇಲ್ಲ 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 ಏನು.
ಸ್ವೀಕಾರ ಮಾಡಲಿಕ್ಕೆ ಹತ್ತು ವರ್ಷ ಆಗಿದೆ, ಬಿಡುಗಡೆ ಆಗಕ್ಕೆ ಎಷ್ಟು ದಿನ ಆಗುತ್ತೆ?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.